ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕರ್ನಾಟಕ ಮಾದಿಗ ಜಾತಿ ಉಪಜಾತಿ ಸಂಘಟನೆಗಳ ಒಕ್ಕೂಟ ವತಿಯಿಂದ ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ರಾಜು ಆರ್ ವಾಡೇಕರ್ ಅವರು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಸಲ್ಲಿಸಿದ ತರುವಾಯ ಕರೆದಿದ್ದ ವಿಶೇಷ ಸಚಿವ ಸಂಪುಟ ಸಭೆಯನ್ನ ಆಗಸ್ಟ್ ಹತ್ತೊಂಬತ್ತಕ್ಕೆ ಮುಂದೆ ಹಾಕಿರುವುದು ಒಳ ಮೀಸಲಾತಿ ವಿರೋಧಿಗಳಿಗೆ ಸರ್ಕಾರದ ಮೇಲೆ ದಬಾವಣೆ ಮಾಡಲು ಸಮಯಾವಕಾಶ ಕೊಟ್ಟಂತಾಗಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ರಚಿಸುವುದು ಮಾದಿಗ ಸಮಾಜದ ಬೇಡಿಕೆಯಾಗಿರಲಿಲ್ಲ. ಆಯೋಗದ ಗುಂಪಿನ ಅಧಿಕಾರಿಗಳ ಕಾರ್ಯಕಲಾಪದಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಕಾರ್ಯನಿರ್ವಹಿಸಿದ್ದಾರೆ. ಈಗ ಅದೇ ಜನ ವರದಿಯ ಬಗ್ಗೆ ತಕರಾರು ತೆಗೆದು ಸಂಪುಟ ಉಪಸಮಿತಿ ರಚಿಸುವ ಹುನ್ನಾರದ ಹಿಂದೆ ಸಕ್ರಿಯರಾಗಿದ್ದಾರೆ. ಇದು ಒಳ ಮೀಸಲಾತಿ ಕುರಿತಾದ ಕಾಂಗ್ರೆಸ್ನ ವಿಳಂಬ ನೀತಿ ದ್ರೋಹ ಬಗೆಯುವ ಮುಂದುವರೆದ ಭಾಗವಾಗಿದೆ.
ಒಳ ಮೀಸಲಾತಿಯನ್ನ ಜಾರಿಗೆ ಗೊಳಿಸಲೇಬೇಕು. ವಿನಾಕಾರಣ ಏನಾದರೂ ನೆಪವನ್ನು ಹೂಡಿ ಮತ್ತೊಮ್ಮೆ ಸಚಿವ ಸಂಪುಟದ ಉಪಸಮಿತಿಯನ್ನ ಮಾಡ್ತೇವೆ ಅಂತೇಳಿ ಅನ್ನೋ ನೆಪ ಹೂಡಿದ್ರೆ ಈ ರಾಜ್ಯದಲ್ಲಿರುವಂತಹ ಮಾದಿಗರು ಸುಮ್ಮನಿರೋದಿಲ್ಲ ಅನ್ನುವಂತ ಎಚ್ಚರಿಕೆ ಗಂಟೆಯನ್ನ ರಾಜ್ಯ ಸರ್ಕಾರಕ್ಕೆ ನಾವು ನೀಡ್ತಾ ಇದ್ದೇವೆ. ಹಾಗಾಗಿ ಇದೇ ಹತ್ತೊಂಬತ್ತನೇ ತಾರೀಕು ಸಚಿವ ಸಂಪುಟ ಸಭೆಯಲ್ಲಿ ಅದರ ನಿರ್ಧಾರವನ್ನ ಕೈಗೊಳ್ಳಬೇಕು, ಅನುಷ್ಠಾನಗೊಳಿಸ್ಬೇಕಂತ ಹೇಳಿ ನಾಳೆ ದಿನಾಂಕ ಹದಿನೆಂಟರಂದು ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ಜಿಲ್ಲಾ ಕೇಂದ್ರ, ತಾಲೂಕಾ ಕೇಂದ್ರಗಳಲ್ಲಿ ನಮ್ಮ ನಾಯಕರು ನೀಡಿದಂತ ಆದೇಶದ ಮೇರೆಗೆ ಇವತ್ತು ಜಿಲ್ಲಾಧಿಕಾರಿ ಕಚೇರಿವರೆಗೆ, ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ವಾದಂತಹ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯಲ್ಲಿ ಸುಮಾರು ನಮ್ಮ ಸಮಾಜದ ಯುವಕರು, ಹಿರಿಯರು, ಮಹಿಳೆಯರು, ಬುದ್ಧಿಜೀವಿಗಳು ಎಲ್ಲರೂ ಬಂದು ಆ ಒಂದು ಆಕ್ರೋಶವನ್ನ ಹತ್ತೊಂಬತ್ತನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆ ಒಳಗೆ ನಮಗೆ ಸಿಹಿ ಸುದ್ದಿಯನ್ನ ಕೊಡಬೇಕು ರಾಜ್ಯ ಸರ್ಕಾರ. ಇಲ್ಲದೆ ಇದ್ರೆ ರಾಜ್ಯ ಸರ್ಕಾರ ವಿರುದ್ಧ ಅಸಹಕಾರ ಚಳವಳಿಯನ್ನ ನಾವು ಮಾಡ್ತೇವೆ, ನಿರಂತರ ಅಂತ ಚಳವಳಿ ಮಾಡ್ತೇವೆ. ರಾಜ್ಯ ಸರ್ಕಾರಕ್ಕೆ ವಿವಿಧ ರೀತಿಯ ಹಂತ ಹಂತವಾಗಿ ನಾವು ಹೋರಾಟಗಳನ್ನ ಮಾಡುವ ಮೂಲಕ ರಾಜ್ಯ ಸರ್ಕಾರಕ್ಕೆ ಮುಜುಗರ ತರಿಸುವಂತ ಕೆಲಸವನ್ನ ಮಾಡ್ತೇವೆ ಅಂತೇಳಿ ಮಾಧ್ಯಮ ಮೂಲಕ ಎಚ್ಚರಿಕೆಯನ್ನು ನೀಡಿ ಮುಂದಿನ ಒಂದು ಸಂಪೂರ್ಣದಂತ ವಿಷಯವನ್ನ ಇವತ್ತು ದಶರಥ್ ಕಲಬುರ್ಗಿ ಅವರು ಮಾತಾಡ್ಬೇಕಾ ವಿನಂತಿಸ್ತೇನೆ.
ಮಾದಿಗ ಸಮಾಜಕ್ಕೆ ತಿಳಿಸೋದೇನೆಂದರೆ, ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ, ಸುಮಾರು ಹನ್ನೊಂದು ಗಂಟೆಗೆ ಪಟೇಲ್ ವೃತ್ತದಿಂದ ಡಿ ಸಿ ಕಚೇರಿವರೆಗೆ ತಮಟೆ ಮುಖಾಂತರ ನಾವು ಚಳವಳಿ ನಡೆಸ್ತೀವಿ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರ ಕೊಡ್ತೀವಿ. ಆದಷ್ಟು ಬೇಗ ಹತ್ತೊಂಬತ್ತನೇ ತಾರೀಕು ಏನು ನಿರ್ಧಾರ ತೊಗೊತಾರೆ ಅದು ಒಳ್ಳೆಯ ರೀತಿಲಿ ನಮ್ಮ ಪರವಾಗಿ ಇರ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಎಚ್ಚರ ಕೊಡೋಕೆ ಇಷ್ಟಪಡ್ತೀವಿ. ನಾವು ಶಾಂತ ರೀತಿಯಿಂದ ಹೋಗಿ ಅವ್ರಿಗೆ ಮೆಮೊರಂಡಮ್ ಕೊಟ್ಟು, ಈ ಮುಂದೆ ಆಗಲಿಲ್ಲ ಅಂದರೆ, ಹತ್ತೊಂಬತ್ತು ತಾರೀಕು ಆಗಲಿಲ್ಲ ಅಂದರೆ ಉಗ್ರ ಹೋರಾಟ ಮಾಡೋಕ್ಕೂ ನಾವು ತಯಾರಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ನಾ ಎಲ್ಲ ಮಾದಿಗ ಮುಖಂಡರಿಗೂ, ನ್ಯಾಯವಾದಿಗಳಿಗೂ ಹಾಗೂ ನಮ್ಮ ಮ ನಮ್ಮ ಹೆಣ್ಣು ಮಕ್ಕಳಿಗೂ ಹಾಗೂ ಹಿರಿಯರಿಗೂ ಎಲ್ಲ ಯುವಕರಿಗೆ ನಾಳೆ ಹನ್ನೊಂದು ಗಂಟೆಗೆ ಪಟೇಲ್ ವೃತ್ತಿಯಲ್ಲಿ ಬರಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಕೈ ಜೋಡಿಸಿ ಕೇಳ್ಕೊತೀನಿ. ಧನ್ಯವಾದಗಳು. ರಾಜೀವ್ ವಾಡೇಕರ್.